ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾದಂಥ ಹುದ್ದೆಗಳು ಎರಡು ಸಾವಿರದ ಹತ್ತು ಕೆ ಎಸ್ ಸಂದರ್ಶನಕ್ಕೆ ಹಾಜರಾಗಿದ್ದೀನಿ. ಯಾರು K P S C gazetted probationers ಅಥವಾ ಕೆ ಎಸ್ ಹುದ್ದೆಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರೋ ಅವರಿಗೆ ಉಪಯೋಗ ಆಗುವಂಥ ಎರಡರಿಂದ ಮೂರು ವೀಡಿಯೋಗಳನ್ನ ಮಾಡಿದ್ದೀನಿ. ನನ್ನ ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೇಲಿಸ್ಟಲ್ಲಿ K S prelims and mains ಅಂತ ಲಿಸ್ಟ್ ನೋಡಿದ್ರೆ ಅಲ್ಲಿ ನಿಮಗೆ ಲಭ್ಯ ಇದೆ. ನೀವೊಂದ್ಸರಿ ನೋಡಿ, ನಿಮಗೆ ಬೇಕಾದಂಥ ವಿಚಾರಗಳನ್ನ ತಗೊಳ್ಳಿ. ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಪರೀಕ್ಷೆ ನಡೆದಿತ್ತು. ನಂತರ ಸಂಭವನೀಯ ಕೀ ಉತ್ತರಗಳನ್ನು ನಾನು ಪ್ರಕಟ ಮಾಡಿದ್ದೆ. ಆ ಸಂಭವನೀಯ ಕೀ ಉತ್ತರಗಳಲ್ಲಿ ಕೆಲವು ಬದಲಾವಣೆ ಆಗಿರ್ತವೆ ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟ ಮೇಲೆ. ಫೈನಲ್ ಕೀ ಆನ್ಸರ್ ಬಿಟ್ಟ ಮೇಲೆ ಪ್ರಾವಿಷನಲ್ ಕೀ ಆನ್ಸರ್ಗಳಲ್ಲಿ ಕೆಲವೊಂದು ಬದಲಾವಣೆಗಳಾಗ್ತವೆ. ಆ ಕಾರಣದಿಂದ ಇವತ್ತು ಕೆ ಸೆಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ with key answers, official key answer. ನಿಮಗೆ ಮುಂಬರುವಂಥ group C non technical F D S D ಮತ್ತು ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಇದು ಅನುಕೂಲ ಆಗುತ್ತೆ. ಕೆಲವೊಂದು ಪ್ರಶ್ನೆಗಳು ಸ್ವಲ್ಪ ಕಠಿಣ ಇದ್ದಾವೆ. ಅವು ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ಗ್ರೂಪ್ ಸಿನಲ್ಲಿ ಆ ರೀತಿ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ನಾನು ಪ್ರಶ್ನೆಗಳ ಜೊತೆಗೆ ಕೆಲವೊಂದು ವಿಚಾರಗಳನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ನೀವು ಎಲ್ಲ ಒಂದು ಕಡೆ ನೋಟ್ ಮಾಡ್ಕೊಳ್ಳಿ. ಮತ್ತು ಕೆಲವೊಂದು ಪ್ರಶ್ನೆಗಳಿಗೆ ಕೀ ಆನ್ಸರ್ ಗೊತ್ತಿರಲಿಲ್ಲ, ಗೊತ್ತಿರಲಿಲ್ಲ ಅಂದರೆ ಸ್ಪಷ್ಟವಾಗಿ ಗೊತ್ತಿರಲಿಲ್ಲ, ಅವಕ್ಕೆ ಕೀ ಆನ್ಸರ್ಗಳು ಸಿಕ್ಕಿದೆ. ಕ್ವಶನ್ ನಂಬರ್ ಒನ್, ಭಾಮಹನ ಕಾವ್ಯತತ್ವದ ಹೇಳಿಕೆಗಳಲ್ಲಿ ಯಾವುದು ವ್ಯತಿರಿಕ್ತವಾಗಿದೆ? ಈ ಪ್ರಶ್ನೆಗಳೆಲ್ಲ ಕೆ ಸೆಟ್, ನೆಟ್ ಅಥವಾ ಶಿಕ್ಷಕರ ನೇಮಕಾತಿಯಲ್ಲಿ ಕೇಳುವಂಥ ಪ್ರಶ್ನೆಗಳು. ಸಾಮಾನ್ಯ ಕನ್ನಡದಲ್ಲಿ ಕೇಳುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇರುತ್ತೆ. ಆದರೆ ಭಾಮಹ ಈತನ ಕೃತಿ ಕಾವ್ಯಾಲಂಕಾರ ಈ ಥರದವನ್ನ ಸಾಮಾನ್ಯ ಕನ್ನಡದಲ್ಲಿ ಕೇಳ್ತಾರೆ. ಅಲಂಕಾರ ಸಿದ್ಧಾಂತದ ಪ್ರತಿಪಾದಕ. ಇಲ್ಲಿ ಆಪ್ಷನ್ ಎ, ಶಬ್ದ ಮತ್ತು ಅರ್ಥಗಳೆರಡರಲ್ಲಿಯೂ ಕಂಡುಬರುವ ವಕ್ರೋಕ್ತಿಯನ್ನು ಮಾತ್ರ ಅಲಂಕಾರಗಳು ಅಂತ ಹೇಳ್ತಾನೆ. ಬಿ, ಅಲಂಕಾರಗಳೇ ಕಾವ್ಯದ ಸಾರ ಸರ್ವಸ್ವ, ಅವಿಲ್ಲದೆ ಹೋದರೆ ಕಾವ್ಯತ್ವ ಸಿದ್ಧಿಸುವುದೇ ಇಲ್ಲ. ಮೂರನೇದು ವೈದರ್ಭಿ ಆಗಲಿ ಗೌಡಿ ಆಗಲಿ. ನಿಮಗೆ ಇಲ್ಲಿ ಸಾಮಾನ್ಯ ಕನ್ನಡಕ್ಕೆ ವೈದರ್ಭಿ ಮತ್ತು ಗೌಡಿ ಇವು ಏನು ಅಂತ ಕೇಳಿದಾಗ ನೀವು ರೀತಿ ವೈದರ್ಭಿ, ಗೌಡಿ ಮತ್ತು ಪಾಂಚಾಲಿ ಇವು ರೀತಿ. ಅಲಂಕಾರ ಸಮನ್ವಿತವಾಗಿದ್ದರೆ ಶ್ರೇಷ್ಠವೆನಿಸಿಕೊಳ್ಳುತ್ತದೆ. ಡಿ ಕಾವ್ಯಕ್ಕೆ ಆತ್ಮಸ್ವರೂಪವಾದ ಅಂಶವೊಂದುಂಟೆಂದು ಮೊದಲು ಹೇಳಿದನು ಹೇಳಿದವನು. ಕಾವ್ಯಕ್ಕೆ ಆತ್ಮಸ್ವರೂಪವಾದ ಅಂಶ ಒಂದುಂಟೆಂದು ಮೊದಲು ಹೇಳಿದವನು. ಇವು ನಾಲ್ಕರಲ್ಲಿ ಯಾವ ಹೇಳಿಕೆ ತಪ್ಪು ಅನ್ನುವಂಥದ್ದು. ಭಾಮಹನ ಕಾವ್ಯತತ್ವ ಅಂದರೆ ಕಾವ್ಯಮೀಮಾಂಸೆಗೆ ಸಂಬಂಧಿಸಿದಂತೆ ಯಾವುದು ವ್ಯತಿರಿಕ್ತವಾಗಿದೆ, ಯಾವುದು ತಪ್ಪಾಗಿದೆ? ಆಪ್ಷನ್ ಒನ್ ಡಿ ಕಾವ್ಯಕ್ಕೆ ಆತ್ಮಸ್ವರೂಪವಾದ ಅಂಶ ಒಂದುಂಟೆಂದು ಮೊದಲು ಹೇಳಿದವನು ಭಾಮ ಅಲ್ಲ, ಇದು ವಾಮನ. ಎರಡನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ. ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತೆ ಅದರಲ್ಲಿ ರಸಸಿದ್ಧಾಂತ ಅಥವಾ ರಸಸೂತ್ರ. ಆ ಪ್ರಶ್ನೆ ಇರುವಂಥದ್ದು. ಭರತ, ಭರತನ ಕೃತಿ ನಾಟ್ಯಶಾಸ್ತ್ರ. ಅಲ್ಲಿ ಒಂದು ಸಾಲು ಬರುತ್ತೆ, ವಿಭಾವಾನುಭಾವ ವ್ಯಭಿಚಾರ ಸಂಯೋಗ ರಸನಿಷ್ಪತ್ತಿ ಅಂತ. ನಿಮಗೆ ಸಾಮಾನ್ಯ ಕನ್ನಡದಲ್ಲಿ ಅದು ಯಾರ್ದು, ಯಾವ ಕೃತಿಲಿದೆ? ಭರತನ ಸಾಲು ಭರತನ ನಾಟ್ಯಶಾಸ್ತ್ರದಲ್ಲಿ ಇರುವಂಥದ್ದು, ರಸಾನುಭವಕ್ಕೆ ಸಂಬಂಧಪಟ್ಟಂಥದ್ದು. ಅಲ್ಲಿ ವಿಭಾವ, ಅನುಭಾವ, ವ್ಯಭಿಚಾರಿ ಭಾವ ಅಥವಾ ಸಂಚಾರಿ ಭಾವ, ಸ್ಥಾಯಿ ಭಾವ, ಈ ವಿಚಾರ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ವಿಭಾವ ಅಂದ್ರೇನು, ಅನುಭಾವ ಅಂದ್ರೇನು, ವ್ಯಭಿಚಾರಿ ಭಾವ ಅಥವಾ ಸಂಚಾರಿ ಭಾವ ಅಂದ್ರೇನು, ಸ್ಥಾಯಿ ಭಾವ ಅಂದ್ರೇನು ಅಂತ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇಲ್ಲಿ ನಿಮಗೆ ಸ್ಥಾಯಿ ಭಾವಗಳು ಎಷ್ಟು, ಭರತ ಹೇಳುವಂಥ ಸ್ಥಾಯಿ ಭಾವಗಳು, ಭರತ ಹೇಳುವಂಥ ರಸಗಳ ಸಂಖ್ಯೆ ಎಂಟು, ಸ್ಥಾಯಿ ಭಾವಗಳ ಸಂಖ್ಯೆನೂ ಎಂಟು. ಇದನ್ನು ನೋಟ್ ಮಾಡ್ಕೊಳ್ಳಿ. ಆಮೇಲೆ ಅದು ಶಾಂತರಸವನ್ನ ಉದ್ಭಟ ಸೇರಿಸ್ತಾನೆ. ಉದ್ಭಟ ಶಾಂತರಸ, ಆಗ ನವರಸಗಳು ಅನ್ನುವಂಥ ಹೆಸರು ಪಡ್ಕೊಳ್ತವೆ, ಒಂಬತ್ತು ರಸಗಳು. ಭರತ ಹೇಳುವಂಥದ್ದು ಎಂಟು. ಆ ಎಂಟು ಸ್ಥಾಯಿ ಭಾವಗಳಿಂದ ರಸ ನಿಷ್ಪತ್ತಿ ಆಗುತ್ತೆ ಅಂತ.
ಇಲ್ಲಿ ವಿಭಾವ ಅಂದರೆ ಲೋಕಾನುಭವ ಪರಿವರ್ತನೆಗೊಂಡು ಕಲಾರೂಪ ಪಡೆಯುವುದು. ಅನುಭಾವ ಭಾವದ ಪರಿಣಾಮ ದೈಹಿಕ ಚಲನವಲನಗಳಲ್ಲಿ ಪ್ರಕಟವಾಗುವುದು. ವ್ಯಭಿಚಾರಿ ಅಥವಾ ಸಂಚಾರಿ ಭಾವ ಅಂದರೆ ಬಂದು ಹೋಗುವಂಥದ್ದು ನಮ್ಮ ಮನಸ್ಸಿಗೆ. ಪ್ರಪಂಚವನ್ನು ಗ್ರಹಿಸಬೇಕಾದ್ರೆ ಅಥವಾ ನಾಟಕವನ್ನು ನೋಡಬೇಕಾದ್ರೆ, ಸಾಹಿತ್ಯವನ್ನು ಗ್ರಹಿಸಬೇಕಾದ್ರೆ ಅಥವಾ ಇತರೆ ಸಂದರ್ಭಗಳಲ್ಲಿ ಸ್ಥಾಯಿ ಭಾವಕ್ಕೆ ಪೋಷಕವಾಗಿ ಬರುವಂಥ ಅಪ್ರಧಾನ ಭಾವಗಳು. ಸ್ಥಾಯಿ ಭಾವ ಅಂದರೆ ಹೊರ ಜಗತ್ತಿಗೆ ಹೊರ ಜಗತ್ತಿನ ಪ್ರಚೋದನೆಗೆ ನಮ್ಮ ಮನಸ್ಸು ತೋರುವಂಥ ಪ್ರತಿಕ್ರಿಯೆ. ಶೃಂಗಾರ, ಹಾಸ್ಯ, ಕರುಣ ಈ ರಸಗಳು ಈ ಸ್ಥಾಯಿ ಭಾವದಿಂದ, ಅಂದರೆ ಉದಾಹರಣೆಗೆ ರತಿ ಸ್ಥಾಯಿ ಭಾವದಿಂದ ಶೃಂಗಾರ ರಸ ಹುಟ್ಟುತ್ತೆ ಅಂತ. ಹೊರ ಜಗತ್ತಿಗೆ ಅಥವಾ ಹೊರ ಜಗತ್ತಿನ ಪ್ರತಿ ಪ್ರಚೋದನೆಗೆ ನಮ್ಮ ಮನಸ್ಸು ಯಾವ ರೀತಿ ಪ್ರತಿಕ್ರಿಯಿಸುತ್ತೋ ಅದನ್ನು ನಾವು ಸ್ಥಾಯಿ ಭಾವಗಳ ಕಾರಣದಿಂದ ಪ್ರತಿ ಪ್ರಚೋದನೆಗೆ ಪ್ರತಿಕ್ರಿಯಿಸುತ್ತೆ ಅಂತ ಅರ್ಥ. ಇದು ಸ್ವಲ್ಪ ಸಾಮಾನ್ಯ ಕನ್ನಡದಲ್ಲಿ ನನಗೆ ಈ ಪ್ರಶ್ನೆ ಕೊಡೋ ಡೌಟು, ಹಾಗಾಗಿ ನಾನು ಇಲ್ಲಿ ಏನೇನು ಬರ್ದಿದ್ದೀನೋ ಅವನು ಬರ್ಕೊಳ್ಳಿ. ಏನಾದ್ರು ಪ್ರಶ್ನೆ ರಿಪೀಟ್ ಆದರೆ ಒಂದ್ಸರಿ ಇರಲಿ ಅಂತ ಚರ್ಚೆ ಮಾಡ್ತಾ ಇದ್ದೀನಿ. ಮೂರನೇ ಪ್ರಶ್ನೆ ಔಚಿತ್ಯ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದ್ದು. ಇದು ಭಾರತೀಯ ಕಾವ್ಯಮೀಮಾಂಸೆ. ಸಾಮಾನ್ಯ ಕನ್ನಡದಲ್ಲಿ ಭಾರತೀಯ ಕಾವ್ಯಮೀಮಾಂಸೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಪ್ರಶ್ನೆ ಕೊಡ್ತಾರೆ. ಆ ಪ್ರಶ್ನೆಗಳೆಲ್ಲ ತುಂಬ ಬೇಸಿಕ್ ಆಗಿರ್ತವೆ. ನೀವು ಭಾರತೀಯ ಕಾವ್ಯಮೀಮಾಂಸೆ ಓದ್ಕೊಳಕ್ಕಾಗಲ್ಲ, ಅದಕ್ಕೆ ಹಳೆ ಪ್ರಶ್ನೆ ಪತ್ರಿಕೆಗಳು ಬಂದಿರತಕ್ಕಂಥ ಪ್ರಶ್ನೆಗಳನ್ನ ನೋಡಿಕೊಂಡ್ರೆ ಸಾಕಾಗುತ್ತೆ. ಔಚಿತ್ಯ ಸಿದ್ಧಾಂತದ ಪ್ರತಿಪಾದಕ ಅಂತ ಇಲ್ಲಿ ಕ್ಷೇಮೇಂದ್ರ ಕ್ಷೇಮೇಂದ್ರ ಔಚಿತ್ಯ ಸಿದ್ಧಾಂತದ, ಇಲ್ಲಿ ಔಚಿತ್ಯ ತತ್ವದ ಪ್ರತಿಪಾದಕ ಅಂದ್ರೆ ಕ್ಷೇಮೇಂದ್ರನ ಹೆಸರು ಇಲ್ಲ, ಬೇರೆಯವರು ಅದ್ರ ಬಗ್ಗೆ ಕ್ಷೇಮೇಂದ್ರನಿಗಿಂತ ಮೊದಲು ಕ್ಷೇಮೇಂದ್ರನ ನಂತರ ಚರ್ಚೆ ಮಾಡಿರ್ತಾರೆ ಔಚಿತ್ಯ ಸಿದ್ಧಾಂತದ ಬಗ್ಗೆ ಅಥವಾ ಔಚಿತ್ಯ ತತ್ವದ ಬಗ್ಗೆ, ಔಚಿತ್ಯದ ಬಗ್ಗೆ. ಇದರಲ್ಲಿ ಯಾರು ಪ್ರತಿಪಾದಕರು, ಯಾರು ಹೇಳಿದ್ದಾರೆ ಅವ್ರ ಕೃತಿಗಳಲ್ಲಿ ಅಂತ. ಭಟ್ಟಲೊಲ್ಲಟನ ಬಿಟ್ಟು ರುದ್ರಟ, ಆನಂದವರ್ಧನ, ಅಭಿನವ ಗುಪ್ತ, ಕುಂತಕ. ಅಂದರೆ ಒನ್ ಟೂ ತ್ರೀ ಮತ್ತು ಸಾರಿ ಒನ್ ಒನ್ ಟೂ ತ್ರೀ ಮತ್ತು ಫೈವ್ ಇವರು ಔಚಿತ್ಯ ಸಿದ್ಧಾಂತದ ಪ್ರತಿಪಾದಕರು. ಅದ್ರ ಜೊತೆ ಕ್ಷೇಮೇಂದ್ರನು ನೀವು ಹೆಸರು ಸೇರಿಸ್ಕೊಳ್ಳಿ. ಔಚಿತ್ಯ ಸಿದ್ಧಾಂತದ ಪ್ರತಿಪಾದಕ ಕ್ಷೇಮೇಂದ್ರ. ಇಲ್ಲಿ ಆಪ್ಷನ್ಗಳಲ್ಲಿ ಇಲ್ಲದೆ ಇರೋದ್ರಿಂದ ಅದಕ್ಕೆ ಉತ್ತರ ಅದಾಗಲ್ಲ ಅಷ್ಟೇ.
ನಾಲ್ಕನೇ ಪ್ರಶ್ನೆ, ಅರಿಸ್ಟಾಟಲ್ನ ಕೆಥಾರ್ಸಿಸ್. ಸಾಮಾನ್ಯ ಕನ್ನಡದಲ್ಲಿ ಈ ಪ್ರಶ್ನೆ ರಿಪೀಟ್ ಆಗ್ತಾ ಇರುತ್ತೆ. ಇದಕ್ಕೆ ಕನ್ನಡದಲ್ಲಿ ಯಾವ ಪದ ಬಳಸ್ತೀವಿ ಅಂತ, ಭಾವವಿರೇಚನ. ಕೆಲವೊಂದ್ಸರಿ ಶೋಧ, ಶೋಧನೆ ಇದನ್ನು ಬಳಸ್ತಾರೆ, ಹೆಚ್ಚು ಬಳಸ್ತಾ ಇರೋದು ಭಾವವಿರೇಚನ. ಅರಿಸ್ಟಾಟಲ್ ಆತನ ಕೃತಿ ಪೊಯೆಟಿಕ್ಸ್, ಅಂದರೆ ಕನ್ನಡದಲ್ಲಿ ಕಾವ್ಯಮೀಮಾಂಸೆ. ಆ ಪೊಯೆಟಿಕ್ಸಲ್ಲಿ ಕೆಥಾರ್ಸಿಸ್ ಅನ್ನುವಂಥ ಶಬ್ದವನ್ನು ಬಳಸ್ತಾನೆ. ಅದಕ್ಕೆ ಹೋಲಿಕೆ ಆಗುವಂಥ ಭಾರತೀಯ ಪರಿಕಲ್ಪನೆ ಯಾವುದು ಅಂತ. ಈ ಕೆಥಾರ್ಸಿಸ್ ಮೂಲತಃ ವೈದ್ಯ ಶಾಸ್ ವೈದ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪರಿಕಲ್ಪನೆ. ಅದನ್ನು ರುದ್ರನಾಟಕವನ್ನು ವಿವರಿಸುವಂಥ ಸಂದರ್ಭದಲ್ಲಿ ಅರಿಸ್ಟಾಟಲ್ ಬಳಸುವಂಥದ್ದು. ಇಲ್ಲಿ ರಸಸಿದ್ಧಾಂತ, ಈ ರಸಸಿದ್ಧಾಂತದಲ್ಲಿ ಸಾಧಾರಣೀಕರಣ ಅಂತ ಬರುತ್ತೆ. ಸಾಧಾರಣೀಕರಣ ಪರ್ಟಿಕ್ಯುಲರ್ ಇದನ್ನೇ ಕೇಳ್ತಾರೆ. ಇಲ್ಲಿ ರಸಸಿದ್ಧಾಂತ ಅಂತ ಕೊಟ್ಟಿದ್ದಾರೆ, ಕೆಲವೊಂದ್ಸರಿ ಸಾಧಾರಣೀಕರಣ ಅಂತಲೇ ಕೊಡ್ತಾರೆ. ಪಟ್ಟನಾಯಕನ ಸಾಧಾರಣೀಕರಣ, ಭಟ್ಟನಾಯಕನ ಸಾಧಾರಣೀಕರಣ, ಅರಿಸ್ಟಾಟಲ್ನ ಕೆಥಾರ್ಸಿಸ್, ಇವೆರಡು ಹೋಲಿಕೆ ಇದೆ. ಮತ್ತೆ ಅಲ್ಲಿ ಸ್ವಲ್ಪ ಆಪ್ಷನ್ಗಳು ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಬೇಕು ಅಂದರೆ, ಔಚಿತ್ಯ ಸಿದ್ಧಾಂತದ ಪ್ರತಿಪಾದಕ ಕ್ಷೇಮೇಂದ್ರ, ಧ್ವನಿ ಸಿದ್ಧಾಂತದ ಪ್ರತಿಪಾದಕ ಆನಂದವರ್ಧನ, ವಕ್ರೋಕ್ತಿ ಸಿದ್ಧಾಂತದ ಪ್ರತಿಪಾದಕ Kuntaka. Question number four C. Question number five B, two ಮತ್ತು ತ್ರೀ. ಕೋಲ್ರಿಜ್ ಪಾಶ್ಚಾತ್ಯ ಕಾವ್ಯ ಮೀಮಾಂಸಕ. ಇದರಲ್ಲಿ ಎರಡು ಕೋಲ್ರಿಜ್ನ ಪರಿಕಲ್ಪನೆಗಳು, ಎರಡು ಅಲ್ಲ. ಫ್ಯಾನ್ಸಿ ಮತ್ತು ಇಮ್ಯಾಜಿನೇಷನ್ ಕೋಲ್ರಿಜ್ದು. ಇನ್ನುಳಿದಂಥ ಎರಡು ಇಲ್ಲಿ ಕನ್ನಡದಲ್ಲಿ ವ್ಯಕ್ತಿತ್ವ ನಿರಸನ, ವ್ಯಕ್ತಿತ್ವ ನಿರಸನ ಸಿದ್ಧಾಂತ, ವಸ್ತು ಪ್ರತಿರೂಪ. ಇವೆರಡು ಟಿ ಎಸ್ ಎಲಿಯಟ್ ಪರಿಕಲ್ಪನೆ.
ಆರನೇ ಪ್ರಶ್ನೆ, ಇಲ್ಲಿ ಪ್ರಕಾರಗಳನ್ನ ಕೊಟ್ಟಿದ್ದಾರೆ. ಶತಮಾನಗಳು ಅಂದರೆ ಸಾಹಿತ್ಯದ ಉದಯ ಕಾಲ ಒಂಬತ್ತನೇ ಶತಮಾನ, ಹತ್ತನೇ ಶತಮಾನ, ಹನ್ನೆರಡನೇ ಶತಮಾನ, ಹದಿನಾಲ್ಕನೇ ಶತಮಾನ. ಇದು ಹೊಂದಿಸಿ ಬರೆಯರಿತ್ತು ಮತ್ತು ಪ್ರಶ್ನೆ ಸರಳವಾಗಿತ್ತು. ಒಂದು ನಿಮಗೆ ವಚನ ಸಾಹಿತ್ಯ ಹನ್ನೆರಡನೇ ಶತಮಾನ ಅಂತ ಗೊತ್ತಾದರೆ ಉಳಿದಂಥವನ್ನ ಆನ್ಸರ್ ಮಾಡ್ಬೋದೇನು. ಸಿಗೆ ಫೋರ್ ಇದೆ, ಸಿ ಫೋರ್ ಅಂತ ಒಂದು, ಎಗೆ ತ್ರೀ, ಚತ್ತಾಣ ಮತ್ತು ಬೆದಂಡೆ ಅಂತ ಬರ್ತವೆ. ಹತ್ತನೇ ಶತಮಾನ ಚಂಪು, ಅದನ್ನು ಚಂಪು ಯುಗ ಅಂತಲೇ ಗುರುತಿಸ್ತಾರೆ. ಹದಿನಾಲ್ಕನೇ ಶತಮಾನದಲ್ಲಿ ಷಟ್ಪದಿ ಕಾಣಿಸ್ಕೊಳ್ತವೆ. ಹರಿಶ್ಚಂದ್ರನ ಸಾರಿ ರಾಘವಂಕನ ಕೃತಿಗಳು, ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ್ಯ, ಈ ಕೃತಿಗಳಾದ್ಮೇಲೆ ಸಾಕಷ್ಟು ಕೃತಿಗಳು ರಚನೆ ಆಗ್ತವೆ. ಓಕೆ, ಮತ್ತೆ ಇದರಲ್ಲಿ ಕೆ ಸೆಟ್ ಬರ್ದಿರೋರಿದ್ರೆ ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ತಿಳಿಸಿದ್ರೆ, ಸ್ಕೋರ್ ಎಷ್ಟಾಗಿದೆ ಅಂತ ನೀವು ತಿಳಿಸಿದ್ರೆ ನಿಮ್ಮ ಕಟ್ ಆಫ್ನ ನಾವು ಹೇಳ್ಬೋದು. ನನಗೆ ಗೊತ್ತಿರೋ ಹಾಗೆ ಕೆ ಸೆಟ್ ಕನ್ನಡ ಸ್ಕೋರು ನೂರ ಅರವತ್ತೆಂಟು ಒಬ್ರದ್ದಾಗಿದೆ, ನೂರ ಐವತ್ತೆಂಟು ಒಬ್ರದ್ದಾಗಿದೆ. ಅಂದರೆ ನಾನು ಕೇಳಿರೋ ಹೈಯೆಸ್ಟ್ ಮಾರ್ಕ್ಸ್ಗಳು ಇನ್ನೂ ಇರ್ಬೋದು, ನನಗೆ ಗೊತ್ತಿಲ್ಲ ಅಷ್ಟೇ. ನಿಮ್ಮ ಸ್ಕೋರು ಅಥವಾ ನಿಮಗೆ ಗೊತ್ತಿರೋ ಸ್ಕೋರ್ನ ನೀವು ತಿಳ್ಕೊಂಡ್ರೆ ನಿಮಗೆ ಕಟ್ ಆಫ್ನ ನೀವೇ ಗೆಸ್ ಮಾಡ್ಬೋದು. ಓಕೆ, ಇಲ್ಲಿ ಏಳನೇ ಪ್ರಶ್ನೆ, ಪದ್ಯ ಟ್ವಿಂಕಲ್ ಟ್ವಿಂಕಲ್ ಲಿಟ್ಲ್ ಸ್ಟಾರ್, ಈ ಶಿಶುಗೀತೆಯನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ. ತುಂಬ ಜನ ಮಾಡಿರ್ತಾರೆ, ಅವರು ಬೇರೆ ಬೇರೆ ಥರ ಮಾಡಿರ್ತಾರೆ. ಮಿರು ಮಿರುಗುವೆ ಈ ರೀತಿ ಅನುವಾದವನ್ನು ಮಾಡಿದಂಥವ್ರು ಅಥವಾ ಭಾಷಾಂತರವನ್ನು ಮಾಡಿದಂಥವ್ರು ಎಸ್ ಜಿ ನರಸಿಂಹಾಚಾರ್ಯ. ಇದು ರಿಪೀಟ್ ಪ್ರಶ್ನೆ, ಇದು ಈಗ ಆಲ್ರೆಡಿ ತುಂಬ ಎಕ್ಸಾಮ್ಗಳಲ್ಲಿ ಕೇಳಿರುವಂಥ ಪ್ರಶ್ನೆ. ಸೆವೆನ್ ಡಿ. ಎಂಟನೇ ಪ್ರಶ್ನೆ, ಅಂಶ ಷಟ್ಪದಿ. ಇಲ್ಲೊಂದು ಸ್ವಲ್ಪ ನೋಟ್ ಮಾಡ್ಕೊಳ್ಳಿ. ಷಟ್ಪದಿ ಅಂತ ಹೇಳಿದಾಗ ಅದು ಮಾತ್ರಾ ಛಂದಸ್ಸು.
ಷಟ್ಪದಿ ಎಷ್ಟು ಅಂದಾಗ ನಾವು ಆರು ವಿಧ ಅಂತ ಹೇಳ್ತೀವಿ, ಆರು ಬಗೆ ಅಂತ ಹೇಳ್ತೀವಿ, ಪ್ಲಸ್ ಒಂದನ್ನ ಹೇಳ್ತೀವಿ ರಾಘವಾಂಕನ ಉದ್ದಂಡ ಷಟ್ಪದಿ. ಆದರೆ ಪ್ರಾರಂಭದಲ್ಲಿ ಪ್ರಾರಂಭದಲ್ಲಿ ಷಟ್ಪದಿ ಆರು ಇರಲಿಲ್ಲ, ಒಂದೇ ಇದ್ದಿದ್ದು. ಅದು ಮಾತ್ರಾಗಣವಾಗಿರಲಿಲ್ಲ, ಅಂಶಗಣಾತ್ಮಕವಾಗಿತ್ತು. ಪ್ರಾರಂಭದಲ್ಲಿ ಷಟ್ಪದಿ ಮತ್ತು ತ್ರಿಪದಿ ಇವೆರಡು ಅಂಶಗಣಾತ್ಮಕವಾದಂಥವು, ನಂತರ ಅವು ಮಾತ್ರಾಗಣಕ್ಕೆ ಬದಲಾವಣೆ ಆಗ್ತವೆ, ಮಾತ್ರಾಗಣಕ್ಕೆ ತಿರುಗ್ತವೆ. ಇಲ್ಲಿ ಕೇಳಿರುವಂಥ ಪ್ರಶ್ನೆ ಅಂಶ ಷಟ್ಪದಿಯ ಮೊದಲ ಅರ್ಧ ಬರುವ ಗಣವಿನ್ಯಾಸ ಅಂತ. ಅಂದ್ರೆ ಆರು ಸಾಲು ಇರುತ್ತಲ್ಲ, ಈ ಆರು ಸಾಲಲ್ಲಿ ಮೊದಲ ಮೂರು ಸಾಲು ಯಾವ ರೀತಿ ಇರ್ತವೆ ಅಂತ. ಇಲ್ಲಿ ಆರು ವಿಷ್ಣುಗಣ, ಒಂದು ರುದ್ರಗಣ ಅಂತ. ಇಲ್ಲಿ ನೋಡಿ, ಇಲ್ಲಿ ಇದು ವಿಷ್ಣುಗಣ, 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 ವಿಷ್ಣು, ವಿಷ್ಣು ಮತ್ತಿಲ್ಲೊಂದು ರುದ್ರಗಣ, ಈ ರೀತಿ ಬರುತ್ತದೆ. ಆಪ್ಷನ್ ಸಿ ಎಂಟು. ನೆಕ್ಸ್ಟ್ ಒಂಬತ್ತನೇದು, ಹಳೆಗನ್ನಡದ ದೇಗುಲಮಾನ್, ನಡುಗನ್ನಡದಲ್ಲಿ ದೇಗುಲಮನ್ ಅನ್, ಹೊಸಗನ್ನಡದಲ್ಲಿ ಅದು ಅನ್ನು. ಅಂದರೆ ಇವು ದ್ವಿತೀಯ ವಿಭಕ್ತಿ ಪ್ರತ್ಯಯ. ದೇಗುಲಮಾನ್, ದೇಗುಲಮನ್, ದೇಗುಲವನ್ನು ಅಂತ ಆಪ್ಷನ್ ಸಿ ಇದಕ್ಕೆ ಉತ್ತರ. ಕೆಲವರು ಕೇಳ್ತಾರೆ ದೇವಾಲಯವನ್ನು ಅಂತ ಆಗಲ್ವಂತ, ಇಲ್ಲ, ಉತ್ತರ ಇದು ಕರೆಕ್ಟ್ ಆಗಿದೆ. ಹತ್ತನೇ ಪ್ರಶ್ನೆ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದು. ಭಾಷಿಕ ವ್ಯತ್ಯಾಸಗಳನ್ನು ರೇಖೆಯ ಮುಖಾಂತರ ತೋರಿಸುವ ಘಟಕ ಭಾಷಾ ಭೂಗೋಳ, ಉಪಭಾಷಾ ಸರಹದ್ದು, ಭಾಷಾ ಭೂಪಟ, ಸೀಮಾರೇಖೆ. ಸೀಮಾರೇಖೆ ಭಾಷಿಕ ವ್ಯತ್ಯಾಸಗಳನ್ನು ರೇಖೆಯ ಮೂಲಕ ತೋರಿಸುವಂತ ಒಂದು ಘಟಕ. ಓಕೆ, ಹತ್ತು ಪ್ರಶ್ನೆಗಳನ್ನ ತಗೊಂಡೆ. ಈ ಹತ್ತು ಪ್ರಶ್ನೆಗಳ ನಿಮಗೇನಾದ್ರು ಡೌಟ್ ಇದ್ರೆ ಕೇಳಿ. ಓಕೆ, ನೂರ ಅರವತ್ತ ನಾಲ್ಕಾಗಿದೆಯಾ? ಓಕೆ. ಕನ್ನಡ ಸಾಹಿತ್ಯದ ಬೆಸ್ಟ್ ಬುಕ್ ಹೇಳಿ ಸರ್, ಸ್ಪರ್ಧಾತ್ಮಕ. ಅಲ್ಲ, ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೆಸ್ಟ್ ಪುಸ್ತಕ ಅಂತ ಹೇಳ್ಬಿಟ್ಟು ಹೇಳಕ್ಕಾಗಲ್ಲ. ಒಂದು ನಾನು ನಿಮಗೆ ಬೆಸ್ಟ್ ಬುಕ್ ಹೇಳಬೇಕು ಅಂತ ಹೇಳಿದ್ರೆ ನಾನು ಎಲ್ಲ ಪುಸ್ತಕಗಳನ್ನು ಒಂದು ಕಡೆಯಿಂದ ನೋಡಿರ್ಬೇಕಾಗತ್ತೆ.
ಆದರೆ ನಾನು ಯಾವುದನ್ನು ಬೆಸ್ಟ್ ಬುಕ್ ಅಥವಾ ಬೆಸ್ಟ್ ಇಲ್ಲದಿರೋ ಬುಕ್ಸ್ ಅಂತ ಆ ಥರ ಏನು ಸಜೆಸ್ಟ್ ಮಾಡಲ್ಲ. ನಿಮಗೆ ಸಾಹಿತ್ಯ ಚರಿತ್ರೆಗೆ ಓದೋದಾದರೆ ನೀವು ಮೊದಲನೇದು ಸಾಮಾನ್ಯ ಕನ್ನಡಕ್ಕೆ ಓದ್ತಾ ಇದ್ದೀರೋ ಅಥವಾ ಕನ್ನಡಕ್ಕೆ ಓದ್ತಾ ಇದ್ದೀರೋ ಅಂತ ಡಿಸೈಡ್ ಮಾಡ್ಕೋಬೇಕು. ನೀವು ಸಾಮಾನ್ಯ ಕನ್ನಡಕ್ಕೆ ಕೇಳ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ ನಾನು. ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಇರುವಂಥ ಟೆಕ್ಸ್ಟ್ ಬುಕ್ ಅಥವಾ ಕನಿಷ್ಠ ಐದನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ text book, first language, second language, third language ಇಲ್ಲಿರುವಂಥ ಸಾಹಿತ್ಯ ಚರಿತ್ರೆ ಓದ್ಕೊಳ್ಳಿ ಒಂದನೇದು. ಎರಡನೇದು ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ನಿಮಗೆ ಸಾಹಿತ್ಯ ಚರಿತ್ರೆಗೆ ಅಂತ ಹೇಳಿದ್ರೆ ತುಂಬ ಪುಸ್ತಕಗಳಿದೆ, ಎಷ್ಟು ಬೇಕಾದ್ರೂ ಹೇಳ್ಬೋದು. ನಾನು ಸಾಮಾನ್ಯ ಕನ್ನಡವನ್ನು ಗಮನದಲ್ಲಿಟ್ಕೊಂಡು ಕನ್ನಡ ಸಾಹಿತ್ಯ ಚರಿತ್ರೆ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ರದೊಂದು ಪುಸ್ತಕ ಇದೆ, ಅದು ಸಾಮಾನ್ಯ ಕನ್ನಡಕ್ಕೆ ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟಿದ್ದಾರೆ, ಅದನ್ನು ತಗೊಳ್ಳಿ. ಮೂರನೇದು ತಸು ಶಾಮರಾಯರ್ದು ಕನ್ನಡ ಸಾಹಿತ್ಯ ಚರಿತ್ರೆ. ನಾಲ್ಕನೇದು ಹೊಸಗನ್ನಡ ಸಾಹಿತ್ಯ ಚರಿತ್ರೆ L S Shesh L S Sheshagiri Rao ಅವ್ರದ್ದು. ಐದನೇದು ಕನ್ನಡ ಸಾಹಿತ್ಯ ಚರಿತ್ರೆ ರಂಶಿ ಮೊಗಳಿ ಅವ್ರದ್ದು. ಇಷ್ಟು ಸಾಕಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸಾಮಾನ್ಯ Kannada, F D S D A group C non technical ಈ ಥರ. ಇನ್ನು ನೀವೇನಾದ್ರು ಕನ್ನಡಕ್ಕೆ ಕೆ ಸೆಟ್ಟು ನೆಟ್ಟಿಗೆ ಓದ್ತೀರಾ ಅಂದರೆ ಆ ಪುಸ್ತಕಗಳ ಪಟ್ಟಿನೂ ದೊಡ್ಡದಾಗುತ್ತೆ, ಆ ಪುಸ್ತಕಗಳ ಪಟ್ಟಿ ಇವುಗಳ ಜೊತೆಗೆ ಬೇರೆವು ಬೇಕಾಗುತ್ತೆ. Okay, okay, thank you.